Hi friends, ಹಿಂದಿನ ಸಂಚಿಕೆಯಲ್ಲಿ ಟೀ ಬಗ್ಗೆ ಶಾರ್ಟಾಗಿ ಹೇಳಿದ್ವಿ. ಈ ಸಂಚಿಕೆಯಲ್ಲಿ ಇಡ್ಲಿ ಬಗ್ಗೆ ಇಂಟ್ರೆಸ್ಟಿಂಗ್ ಮಾಹಿತಿ ತಿಳ್ಕೊಳ್ಳೋಣ. ಇಡ್ಲಿ ಹೆಚ್ಚಾಗಿ ಎಲ್ಲರೂ ಇಷ್ಟಪಡೋ ತಿಂಡಿ. ಡಯಟ್ ಕಾನ್ಷಿಯಸ್ ಇರೋರು, ಲೈಟ್ ಫುಡ್ ಇಷ್ಟಪಡೋರು, ಪ್ರತಿ ಊಟದಲ್ಲೂ ಕ್ಯಾಲರಿ ಹುಡುಕೋರಿಗೆ ಹೇಳಿ ಮಾಡಿಸಿರೋ ತಿಂಡಿ. ಅಲ್ಲದೆ ಸ್ಯಾಚುರೇಟೆಡ್ ಕೊಬ್ಬು ಕೂಡ ಇಡ್ಲಿಯಲ್ಲಿ ತುಂಬ ಕಡಿಮೆ ಪ್ರಮಾಣದಲ್ಲಿ ಇರೋದ್ರಿಂದ ಇದು ಹೃದಯ ಸ್ನೇಹಿ ಕೂಡ. ಇಡ್ಲಿ ಇದು ನಮ್ಮ ದೇಶದ ಅತಿ ಪ್ರಾಚೀನ ತಿನಿಸುಗಳಲ್ಲಿ ಒಂದು. ಅಷ್ಟೇ ಅಚ್ಚುಮೆಚ್ಚಿನ ಬ್ರೇಕ್ಫಾಸ್ಟ್ ಅಂದರೆ ತಪ್ಪಾಗಲ್ಲ. ಇದರ ಇತಿಹಾಸ ನೋಡುತ್ತಾ ಹೋದರೆ ಕ್ರಿಸ್ತ ಶಕ 920ರಲ್ಲಿ ಶಿವಕೋಟಾಚಾರ್ಯರು ವಡ್ಡಾರಾಧನೆ ಕೃತಿಯಲ್ಲಿ ಇಡ್ಡಲಿಗೆ ಅಂತ ಇಡ್ಲಿಯ ಬಗೆಗೆ ಬರೆದಿದ್ದಾರೆ. ಅದಾದ ಮೇಲೆ ಮೂರನೇ ಚಾವುಂಡರಾಯ 1025ರಲ್ಲಿ ಲೋಕೋಪಕಾರ ಕೃತಿಯಲ್ಲಿ ಉದ್ದಿನಬೇಳೆಯನ್ನು ಮಜ್ಜಿಗೆಯಲ್ಲಿ ನೆನೆಸಿ ಮೆಣಸು, ಕೊತ್ತಂಬರಿ, ಇಂಗು, ಮಸಾಲೆಗಳನ್ನು ಹಾಕಿ ರುಬ್ಬಿ ಇಡ್ಲಿ ಮಾಡ್ತಾಯಿದ್ರು ಅಂತ ಬರೆದಿದ್ದಾನೆ. ಕ್ರಿಸ್ತಶಕ 1130ರಲ್ಲಿ ಚಾಲುಕ್ಯದರ ಸೋಮೇಶ್ವರ ಕೂಡ ಅವನ ಮಾನಸೋಲ್ಲಾಸ ಕೃತಿಯಲ್ಲಿ ಇಡ್ಡರಿಕ ಅಂತ ಇಡ್ಲಿಯ ರೆಸಿಪಿ ಬಗ್ಗೆ ಬರೆದಿದ್ದರೂ ಇಡ್ಲಿ ತಯಾರಿಕೆಯಲ್ಲಿ ಅಕ್ಕಿಯ ಬಳಕೆ ಬಗ್ಗೆ ಹೇಳಿಲ್ಲ. ಕ್ರಿಸ್ತಶಕ 1250ರ ನಂತರದ ಕೃತಿಗಳಲ್ಲಿ ಅಕ್ಕಿಯ ಬಳಕೆಯ ಬಗೆಗೆ ದಾಖಲೆಗಳಿವೆ. ಇಂದಿನ ಆಧುನಿಕ ಇಡ್ಲಿ ಇಂಡೋನೇಷ್ಯಾದಲ್ಲಿ ಭಾರತೀಯ ರಾಜರ ಆಳ್ವಿಕೆಯ ಕಾಲದಲ್ಲಿ ಹುಟ್ಟಿಕೊಂಡಿರಬಹುದು ಅಂತಾರೆ ಇತಿಹಾಸಕಾರ KT ಆಚಾರ್ಯ. ಅಲ್ಲಿಂದ ಮುಂದೆ ಭಾರತದಲ್ಲಿಯೂ ಅಕ್ಕಿ ಬಳಸಿ ಇಡ್ಲಿ ಮಾಡೋದು ಆರಂಭ ಆಗಿರ್ಬೋದು ಅಂತಾರೆ ಅವರು. 17ನೇ ಶತಮಾನದಲ್ಲಿ ತಮಿಳು ಕೃತಿ ಮಕ್ಕ ಪುರಾಣಂನಲ್ಲಿ ಇಡ್ಲಿಯನ್ನು ಇಟಾಲಿ ಅಂತ ಬರೆದಿದ್ದಾರೆ. ಇತ್ತೀಚೆಗಂತೂ ಇಡ್ಲಿಯನ್ನು ನೂರಾರು ವೆರೈಟಿಗಳಲ್ಲಿ ಮಾಡ್ತಾ ಇದ್ದಾರೆ. ಚಿಬ್ಬಲು ಇಡ್ಲಿ, ಮಲ್ಲಿಗೆ ಇಡ್ಲಿ, ತಟ್ಟೆ ಇಡ್ಲಿ, ಘೀ ಪುಡಿ ಇಡ್ಲಿ, ಚಟ್ನಿ ಪುಡಿ ಇಡ್ಲಿ, ಸಬ್ಬಕ್ಕಿ ಇಡ್ಲಿ, ಹೀಗೆ ದೊಡ್ಡ ದೊಡ್ಡ ರೆಸ್ಟೋರೆಂಟ್ಗಳಿಂದ ಹಿಡಿದು ತಳ್ಳುಗಾಡಿಯವರೆಗೂ ಇಡ್ಲಿಯಿಂದಲೇ ಬದುಕು ಕಟ್ಟಿಕೊಂಡವರಿದ್ದಾರೆ. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನು ಅಂತಂದರೆ 2015ರಿಂದ ಮಾರ್ಚ್ 30ನ್ನು ಅಂತಾರಾಷ್ಟ್ರೀಯ ಇಡ್ಲಿ ದಿನವನ್ನಾಗಿ ಆಚರಿಸಲಾಗುತ್ತೆ. ಇದಿಷ್ಟು ಇಡ್ಲಿಯ ಬಗೆಗಿನ ಚಿಕ್ಕ ಮಾಹಿತಿ. ನಿಮಗೇನಾದರೂ ಇನ್ನಷ್ಟು ಮಾಹಿತಿ ತಿಳಿದಿದ್ದರೆ ನಮ್ಮೊಂದಿಗೆ ಹಂಚಿಕೊಳ್ಳಿ. ಹಾಗೆ ಈ ಮಾಹಿತಿ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಖಾದ್ಯದ ಬಗ್ಗೆ ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.